ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Janatha Agent. ನಾವು ನೀವುಗಳು ಈ ಒಂದು ಕೆಲವು ತಿಂಗಳುಗಳ ನಡುವೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದಂತಹ ವಿಚಾರ, ಯೂಟ್ಯೂಬರ್ಗಳಿಗೆ ಬೆದರಿಕೆ ಬಂದಂತಹ ವಿಚಾರ, ಇವೆಲ್ಲ ವಿಚಾರಗಳನ್ನು ನಾವು ನೋಡೇ ಇರ್ತೀವಿ. ನಾವು ಅದನ್ನು ಸಣ್ಣ ವಿಷಯಪ್ಪ, ಸಿಂಪಲ್ ಮ್ಯಾಟ್ರು ಅಂತ ಹೇಳ್ಕೊಂಡು ಆ ಕಡೆ ತಳ್ಳಿ ಹಾಕಿರ್ಬೋದು. ಆದರೆ ಅದು ಸಣ್ಣ ವಿಚಾರ ಖಂಡಿತ ಅಲ್ಲ. ಏನು ಮಾಧ್ಯಮದ ಮೇಲೆ, ಪ್ರವರ್ತಕರ ಮೇಲೆ, ಮಾಧ್ಯಮ ಪ್ರವರ್ತಕರ ಮೇಲೆ, ಇನ್ನು ಈ ಒಂದು ವಿಚಾರದಲ್ಲಿ ಜರ್ನಲಿಸ್ಟ್ಗಳ ಮೇಲೆ, ವರದಿಗಾರರ ಮೇಲೆ ಹಲ್ಲೆ ಕೊಲೆ ನಡೆಯೋದು ಇದು ಮೊದಲಲ್ಲ. ಯಾವ ವಿಚಾರದಲ್ಲಿ ಅಂದರೆ ಬೇರೆ ಯಾವುದೋ ವಿಚಾರವನ್ನು ತೆಗೆದು ಇಲ್ಲಿ ಹಾಕ್ತಾ ಇಲ್ಲ. ಇದೇ ಧರ್ಮಸ್ಥಳ ವಿಚಾರದಲ್ಲಿ 2001ರಲ್ಲಿ ವರದಿಗಾರರ ಮೇಲೆ ಇದೇ ರೀತಿಯ ಒಂದು ಅಹಿತಕರ ಘಟನೆ ನಡೆದಿತ್ತು. ಅದನ್ನು ನಾವು ಯಾವತ್ತೂ ಇದನ್ನು ಕಂಪೇರ್ ಮಾಡೋದಲ್ಲ. ಆದರೆ ಗೊತ್ತಾಗಿರಲಿ ಜನರಿಗೆ ಈ ಒಂದು ವಿಚಾರ ಗೊತ್ತಿರ್ಬೋದು, ಗೂಗಲಲ್ಲಿ ವಿಕಿಪೀಡಿಯಾ ನೋಡಿದರೆ ಗೊತ್ತಾಗುತ್ತೆ. ಆದರೆ ಇದು ನಡೆದಿರೋದು ಬೇರೆ ಯಾವುದೋ ತಾಲೂಕಿನಲ್ಲೋ, ಬೇರೆ ಯಾವುದೋ ಜಿಲ್ಲೆಯಲ್ಲೋ, ರಾಜ್ಯದ ಯಾವುದೋ ಮೂಲೆಯಲ್ಲೋ ಅಲ್ಲ. ಧರ್ಮಸ್ಥಳದ ವಿಚಾರವಾಗಿ ವರದಿಯನ್ನು ಪ್ರಕಟ ಮಾಡಿದಂತಹ ವರದಿಗಾರ ಒಂದೇ ವರ್ಷದಲ್ಲಿ ಲಾಡ್ಜ್ ರೂಮೊಂದರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಒಂದು ರೀತಿಯಲ್ಲಿ ಪತ್ತೆ ಆಗ್ತಾರೆ. ಮಾತ್ರವಲ್ಲ, ತಾನು ಆತ್ಮಹತ್ಯೆ ಮಾಡಿಕೊಂಡಂತಹ ಸ್ಥಳದಲ್ಲೇ ಪತ್ರವೂ ಕೂಡ ಸಿಗುತ್ತೆ. ಆ ಒಂದು ಪತ್ರೆಯಲ್ಲಿ ಆತ ಡೆತ್ ನೋಟನ್ನು ಬರೆದಿಟ್ಟು ಸತ್ತಿರ್ತಾನೆ. ಆದರೆ ಆ ಒಂದು ಡೆತ್ ನೋಟ್ ಈತ ಬರೆದಿದ್ದಲ್ಲ ಅಂತ ಆತನ ಸಹೋದರರು, ಕುಟುಂಬಸ್ಥರು ವಾದ ಮಾಡ್ತಾರೆ. ಅಂದರೆ ಆತನ ಹ್ಯಾಂಡ್ ರೈಟಿಂಗ್ ಹಾಗೆ ಆಗಿರಲಿಲ್ಲ. ಆದರೆ ಆ ಒಂದು ಪ್ರಕರಣ ಕೂಡ ಆತ್ಮಹತ್ಯೆ ಎನ್ನುವಂತಹ ಆ ಒಂದು ರೀತಿಯಲ್ಲಿ ಅಲ್ಲಿಗೆ ಕೊನೆಗೊಳ್ಳುತ್ತೆ. ಯಾಕೆ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ ಅಂದರೆ, ಕೆಲವೊಂದು ದಿವಸಗಳ ಹಿಂದೆ ಒಂದು ಕರುಣಾಜನಕ ವಿಡಿಯೋ ಒಂದನ್ನು ನೋಡಲಿಕ್ಕೆ ಸಾಧ್ಯ ಆಯಿತು ಇದೇ ವಿಚಾರದಲ್ಲಿ. ಆತನ ಹೆಸರೇ, ಆ ಒಂದು ವರದಿಗಾರನ ಹೆಸರೇ BM Rasheed. BM Rasheed ಅಂತ ಕೇಳುವಾಗಲೇ ನಮಗೆ ಗೊತ್ತಾಗುತ್ತೆ, ಓಕೆ, ಈತ ಓರ್ವ ಅಪ್ಪಟ ಮುಸಲ್ಮಾನ್ ಇರ್ಬೋದು. ಆದರೆ ಆತ ಓರ್ವ ಕವಿ, ಪತ್ರಕರ್ತ ಆಗಿದ್ದ, ಓರ್ವ ವರದಿಗಾರ ಆಗಿದ್ದ. ಆತನನ್ನು ನೆಚ್ಚಿಕೊಂಡು, ಆತನ ವರದಿಗಾರಿಕೆಯನ್ನು ನೆಚ್ಚಿಕೊಂಡು ಗೌರಿ ಲಂಕೇಶ್ ಪತ್ರಿಕೆ ಕೂಡ ಆ ಒಂದು ಪತ್ರಕರ್ತನನ್ನು ತನ್ನತ್ತ ಬರಸೆಳೆದುಕೊಂಡಿತ್ತು. ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಈ ಒಂದು ಧರ್ಮಸ್ಥಳದ ಮಾಫಿಯಾ ವಿಚಾರವಾಗಿ ವರದಿಯನ್ನು ಕೂಡ ಪ್ರಕಟ ಮಾಡಿದ್ದ. ಸೊ ಆ ಒಂದು ವರದಿ ಪ್ರಕಟವಾದ ಒಂದೇ ವರ್ಷದಲ್ಲಿ ಭಾರಿ ದೊಡ್ಡ ಸಂಚಲನವನ್ನೇ ರಾಜ್ಯದಾದ್ಯಂತ ಸೃಷ್ಟಿ ಮಾಡಿತು. ಏನು ಆ ಒಂದು ಸಂದರ್ಭದಲ್ಲಿ ಮೊಬೈಲ್ಗಳಿಲ್ಲ, ಅಥವಾ ವಾಟ್ಸಪ್ಗಳಿಲ್ಲ, ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಯಾವುದೂ ಇಲ್ಲ. ಆದರೆ ಏನು ಆ ಒಂದು ಪತ್ರಿಕೆಯಲ್ಲಿ ಬಂದಂತಹ ಆ ಒಂದು ವಿಚಾರವನ್ನು ಇಟ್ಟುಕೊಂಡು ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಂಚಲನ ಆಗಬೇಕು ಅಂದರೆ ಆ ಒಂದು ವರದಿಗಾರಿಕೆ ಎಷ್ಟೊಂದು ದೊಡ್ಡ ಪರಿಣಾಮಕಾರಿಯಾಗಿತ್ತು ಅನ್ನೋದನ್ನು ನಾವು ಊಹೆ ಮಾಡೋದಷ್ಟೇ ಸಾಧ್ಯ. ಸೊ ಆದ್ದರಿಂದ ನಾವಿವತ್ತು ಏನು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಅಥವಾ ಕುಡ್ಲಾ ರಾಂಪೇಜ್ ಇರ್ಬೋದು, ಇನ್ನಿತರ ಅಭಿಷೇಕ್, ಇನ್ನಿತರ ವ್ಯಕ್ತಿಗಳಿರ್ಬೋದು, ಆ ಒಂದು ವ್ಯಕ್ತಿಗಳ ಮೇಲೆ ನಡೀತಾ ಇರುವಂತಹ ಹಲ್ಲೆಯನ್ನು ನಾವು ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೋತಾ ಇಲ್ಲ? ಮುಂದೊಂದು ದಿವಸ ಇದ್ಯಾವುದೋ ಅನಾಹುತಗಳಿಗೆ ಎಡೆ ಮಾಡಿಕೊಡುವ ಹಾಗೆ ಇಲ್ವಾ? ಯಾಕಂದರೆ ಮಾಧ್ಯಮಗಳು ಒಂದು ರೀತಿಯಲ್ಲಿ ಹೆಜ್ಜೆ ಹಿಂದೆ ಇಟ್ಟಿರುವುದನ್ನು ಗಮನಿಸ್ತಾ ಹೋದರೆ ಎಲ್ಲ ವಿಚಾರಗಳು ಅವರು ಕೂಡ ಗೊತ್ತಿದೆ. ಏನು ಇಲ್ಲಿ ನಡೀತಾ ಇರುವಂತಹ ಅನಾಚಾರಗಳನ್ನು ಹೊರಗಡೆ ಹಾಕಿದಂತಹ ಯಾವುದೇ ವ್ಯಕ್ತಿಗಳು ಈವಾಗ ಸ್ಟಿಲ್ not alive. So ಅದರಿಂದಾಗಿ ಅವರನ್ನು ಆ ಒಂದು ವಿಚಾರಗಳನ್ನು ಹೊರಗಡೆ ಹೇಗಾದರೂ ತಂದರೆ ನಮ್ಮನ್ನು ಕೂಡ ಮುಗಿಸಿಬಿಡ್ತಾರೆ ಅನ್ನುವಂತಹ ಆ ಒಂದು ಚಿತ್ರಣ ಆ ಒಂದು ವರದಿಗಾರರಲ್ಲೂ ಕೂಡ ಇರುತ್ತೆ. ಆದರೆ ಯೂಟ್ಯೂಬರ್ಸ್ ಏನಿದ್ದಾರೆ ಅವರು ದಿಟ್ಟವಾಗಿ ನಿರಂತರವಾಗಿ ಈ ಒಂದು ವರದಿಯನ್ನು ಮತ್ತೆ ಮತ್ತೆ ಪ್ರಕಟಿಸ್ತಾ ಇರುವುದರಿಂದಲೇ ಅವರ ಮೇಲೆ ನಿರಂತರವಾಗಿ ಹಲ್ಲೆಗಳು, ಆರೋಪಗಳು, ಆಕ್ರಮಣಗಳು ನಡೀತಾ ಇರುವಂಥದ್ದು. ಸೊ ಈ ಒಂದು ರಶೀದ್ ಅವರ, BM Rasheed ಅವರು ಬೆಳ್ತಂಗಡಿಯ ವಳಾಲು ಗ್ರಾಮದವರು. ಸೊ ಆ ಒಂದು ಗ್ರಾಮದವರು ಕೂಡ ಈ ಒಂದು ವರದಿಗಾರನ ವಿಚಾರವಾಗಿ ಯಾವುದೇ ಅಪಸ್ವರ ಎತ್ತಿಲ್ಲ. ಅಲ್ಲಿನ ಹಿಂದೂ ಮುಸ್ಲಿಂ ಬಾಂಧವರೆಲ್ಲರೂ ಒಂದಾಗಿ ಆ ಒಂದು ವ್ಯಕ್ತಿಯ ಕಲೆ ಸಾಹಿತ್ಯವನ್ನು ಶ್ಲಾಘಿಸಿದವರೇ ಇರುವವರು. ಸೊ ಅವರು ಒಬ್ವಿಯಸ್ಲಿ ಈ ಒಂದು ಬೆಂಗಳೂರು ಆ ಒಂದು ಆವರಣದಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಮಾಫಿಯಾ ಅಂದರೆ ಅಲ್ಲಿನ ಭೂ ಹಗರಣ, ಭೂ ಕಬಳಿಕೆ ಇನ್ನಿತರ ವಿಚಾರಗಳಲ್ಲಿ ಆವಾಗಲೇ ಸುದ್ದಿಯಲ್ಲಿದ್ದಂತಹ ವಿಚಾರ. ಆವಾಗಲೇನು ನಾವು ಮಕ್ಕಳು, ನಮಗೆ ಯಾವುದೇ ವಿಚಾರದ ಬಗ್ಗೆ ಆ ಒಂದು ಜ್ಞಾನ ಇರಲಿಲ್ಲ. ಏನೋ 2ನೇ ಕ್ಲಾಸು 1ನೇ ಕ್ಲಾಸು ಎಲ್ಲ ಆ ಥರ ಅಂಗನವಾಡಿಯೋ ಕಲಿತಾ ಇದ್ದಂತಹ ಮಕ್ಕಳು. ನಮಗಿನ್ನೂ ಅಲ್ಲಿಯವರೆಗೆ ಆ ಒಂದು ವಿಚಾರಗಳ ಬಗ್ಗೆ ತಿಳಿದುಕೊಳ್ಳುವಷ್ಟು ಪಕ್ವತೆ ಕೂಡ ನಮಗೆ ಇರಲಿಲ್ಲ ಅನಿಸುತ್ತೆ. ಅಷ್ಟು ಮೆಚೂರ್ಡ್ ನಾವು ಆಗಿರಲಿಲ್ಲ. ಆದರೆ ಇವಾಗ ನಾವು ಆ ಒಂದು ಹಿನ್ನೆಲೆಯನ್ನು ಗಮನಿಸ್ತಾ ಹೋದರೆ ಭಾರೀ ಸಂಚಲನ ಮೂಡಿಸಿದಂತಹ ಆ ಒಂದು ಮುಖಪುಟ, ಗೌರಿ ಲಂಕೇಶ್ ಪತ್ರಿಕೆ ಆ ಒಂದು ಮುಖಪುಟವನ್ನು ನಾನು ನಿಮಗೆ ಸ್ಕ್ರೀನಲ್ಲಿ ಇಡ್ತಾ ಹೋಗ್ತೀನಿ ನೋಡಿ. ಧರ್ಮಸ್ಥಳ ಮಾಫಿಯಾ ಅನ್ನುವಂತಹ ವಿಚಾರದಲ್ಲಿ ಆ ವರದಿ ಪ್ರಕಟ ಆಗಿತ್ತು. 2001ರಲ್ಲಿ ಆ ಒಂದು ವರದಿ ಪ್ರಕಟ ಆಗಿದ್ದರೆ 2002 ನವೆಂಬರ್ 2ಕ್ಕೆ ಆ ಒಂದು ವ್ಯಕ್ತಿ ದಾರುಣವಾಗಿ ಅಂತ್ಯ ಹೊಂದಿದ್ದ. ಆತನ ಜೀವನ ಆತ ಕೊನೆಗೊಳಿಸಿದ್ದ. ಆದರೆ ಆ ಒಂದು ಊರವರು ಹೇಳುವ ಪ್ರಕಾರ ನಿಜವಾಗಿಯೂ BM Rasheed ಅನ್ನುವಂತಹ ವ್ಯಕ್ತಿ ಆತ ಆತ್ಮಹತ್ಯೆ ಮಾಡಿಕೊಳ್ಳುವನೇ ಅಲ್ಲ. ಆತನಿಗೆ ಅಂತಹ ಯಾವುದೇ ಇಶ್ಯೂಸ್ ಕುಟುಂಬದವರಿಂದಾಗಲಿ ಊರವರಿಂದಾಗಲಿ ಯಾವುದೇ ಇರಲಿಲ್ಲ. ಆದರೆ ಹೇಗೋ ಮಾಡಿ ಯಾರೋ ಆತನನ್ನು ಆತ್ಮಹತ್ಯೆಗೆ ತಳ್ಳಿದರು. ಆತನ ಜೊತೆಗೆ ಒಂದು ಡೆತ್ ನೋಟನ್ನು ಕೂಡ ಅಲ್ಲಿ ಬರೆದಿಡಲಾಗಿತ್ತು. ಪೊಲೀಸರು ತನಿಖೆ ನಡೆಸಿ ಅದು ಆತ್ಮಹತ್ಯೆ ಅಂತ ಬಿಂಬಿಸಲಾಯಿತು. ಆಮೇಲೆ ಅದು ಆತ್ಮಹತ್ಯೆ ಅಂತಲೇ ಕೇಸ್ ಕ್ಲೋಸ್ ಕೂಡ ಆಯಿತು. ಸೊ ಈ ಒಂದು ವಿಚಾರವನ್ನು ಬಹಳ ಅರ್ಥಪೂರ್ಣವಾಗಿ ಹೇಳಿದಂತಹ ಒಂದು ವಿಡಿಯೋ ಇದೆ. ಸೊ ಆ ಒಂದು ವಿಡಿಯೋನ ಕೇಳಿಕೊಂಡು ನಾವು ಒಂದು ವಿಡಿಯೋವನ್ನು ವೈಂಡ್ ಅಪ್ ಮಾಡೋಣ.
ಧರ್ಮಸ್ಥಳ ಮಾಫಿಯಾ ಹೊರಗೆಡವಿದ ನಮ್ಮೂರ ಪತ್ರಕರ್ತ BM Rasheed ಈ ವರದಿ ಪ್ರಕಟಿಸಿದ ಕೆಲವು ದಿನಗಳ ಬಳಿಕ ನಿಗೂಢವಾಗಿ ಮಂಗಳೂರಿನ ಲಾಡ್ಜೊಂದರಲ್ಲಿ ಸಾವನ್ನಪ್ಪುತ್ತಾರೆ. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿದ್ದಾರೆ ಎಂಬ ಸುದ್ದಿಗಳು ಪ್ರಕಟವಾಗಿತ್ತು. ಇವರ ಸಾವಿನ ಸುದ್ದಿ ಕೇಳಿದ ನಮ್ಮೂರು ವಲಾಲು ಸ್ಮಶಾನದಂತಾಗಿತ್ತು. ನಮ್ಮೂರು ಅತ್ಯಂತ ಹೆಚ್ಚು ದುಃಖದ ದಿನಗಳನ್ನು ನೋಡಿದ ದಿನಗಳಲ್ಲಿ ಇದೂ ಒಂದಿನ. ಇನ್ನೊಂದಿಷ್ಟು ದುಃಖದ ದಿನಗಳಲ್ಲಿ ನಮ್ಮೂರು ಅದರಿಂದ ಹೊರಬರಲು ಹಲವು ವರ್ಷಗಳೇ ಬೇಕಾಗಿತ್ತು. ಅದರಲ್ಲಿ ಪ್ರಮುಖವಾಗಿ 2007ರ ಜನವರಿ 7ರಂದು ಪೆರ್ನೆಯಲ್ಲಿ ನಡೆದ ಅಪಘಾತ, ಸೌದಿಯ ಜುಬೈಲ್ನಲ್ಲಿ BH Nizamuddin ರವರ ಅಕಾಲಿಕ ಸಾವು, 2014ರ ಮೇ 12ರಂದು ನಡೆದ ಅಪಘಾತದಲ್ಲಿ ಸ್ನೇಹಿತರಿಬ್ಬರ ಮರಣ, ಅದಲ್ಲದೆ ಈಜಲು ಹೋದ ಶಾಲಾ ಬಾಲಕರ ಸಾವು.
ಮಂಗಳೂರಿನಿಂದ BM ರಶೀದ್ರವರ ಪಾರ್ಥಿವ ಶರೀರ ನಮ್ಮ ಊರಿಗೆ ಬಂತು. ಆಟದ ಮೈದಾನದಲ್ಲಿ ಆಟವಾಡುತ್ತಿದ್ದ ನಾವು ಆಂಬುಲೆನ್ಸ್ನ ಸೈರನ್ ಕೇಳಿ ಅದರ ಹಿಂದೆ ಓಡಲಾರಂಭಿಸಿದೆವು. ನಮ್ಮ ಮನೆಯ ಪಕ್ಕದ ಓಣಿಯಲ್ಲಿ ಹೋದ ಆಂಬುಲೆನ್ಸ್ ಗಾಂಧಿ ಪಾರ್ಕ್ ಇಸ್ಮಾಯಿಲಾಕರ ಮನೆಯ ಪಕ್ಕದಲ್ಲಿರುವ ರಸ್ತೆಯಲ್ಲಿ ನಿಂತಿತು. ಮೃತ ಶರೀರವನ್ನು ಅದೇ ಇಸ್ಮಾಯಿಲಾಕರ ಮನೆಗೆ ಕೊಂಡೊಯ್ದರು. ಮನೆಯ ಸುತ್ತ ನೂರಾರು ಜನ. ಮನೆಯ ಒಳಗಿಂದ ನಮಗೆ ಕೇಳಲು ಸಾಧ್ಯವಾಗದ ನೋವಿನ ಧ್ವನಿಗಳು. ಬಾಯ್ತುಂಬ ಮಾತಾಡಿ ನಮಗೆ ರುಚಿ ರುಚಿಯಾದ ಅನ್ನ ರೊಟ್ಟಿ ನೀಡಿದ್ದ ರಶೀದ್ರ ಅಮ್ಮ ಮತ್ತು ತಂಗಿಯಂದಿರ ಕೂಗನ್ನು ಕೇಳಿ ಸಹಿಸಲು ನಮ್ಮಿಂದ ಸಾಧ್ಯವಾಗಿಲ್ಲ. ಹೊರಗಿದ್ದ ಜನರ ಕಣ್ಣುಗಳು ತೇವಗೊಂಡವು. ಒಳಗಿನ ಆಕ್ರಂದನ ಹೊರಗಿದ್ದವರ ಕಣ್ಣುಗಳನ್ನು ನೋಡಿ ತಡೆಯಲಾಗದೆ ನಾವು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದೆವು. ಮನೆಯ ಒಳಗಿಟ್ಟಿದ್ದ ಮೃತ ಶರೀರವನ್ನು ಒಬ್ಬೊಬ್ಬರಾಗಿ ನೋಡಿ ಬಂದು ಗುಂಪು ಗುಂಪಾಗಿ ಗುಸುಗುಸು ಮಾತನಾಡ್ತಿದ್ದಾರೆ. ದೊಡ್ಡವರು ಆಶ್ಚರ್ಯಚಕಿತರಾಗಿ ಆಡುತ್ತಿದ್ದ ಮಾತುಗಳು ಈ ಕ್ಷಣಕ್ಕೂ ನನ್ನ ಕಿವಿಗೆ ಕೇಳುವಂತೆ ಭಾಸವಾಗ್ತಿದೆ. ರಶೀದ್ ಧೈರ್ಯವಂತ, ಬುದ್ಧಿವಂತ, ಎಲ್ಲಿಗೂ ಹೋಗಿ ಬರುವ ಚಾಣಾಕ್ಷತನ ಆತನಲ್ಲಿತ್ತು. ಆತ ಯಾರಿಗೂ ಅಂಜದವ, ಹೆದರದವ. ಆತ ಆತ್ಮಹತ್ಯೆ ಮಾಡಲು ಸಾಧ್ಯವೇ ಇಲ್ಲ. ಇದು ಯಾರೋ ಮಾಡಿರುವ ಕೊಲೆ ರೀತಿ ಕಾಣ್ತಿದೆ ಎಂದು ಹೇಳ್ತಿದ್ರು. ಇದಾದ ಕೆಲವು ದಿನಗಳ ಬಳಿಕ ಡೆತ್ ನೋಟ್ನಲ್ಲಿದ್ದ ಬರಹ ನನ್ನ ಅಣ್ಣನ ಬರಹವೇ ಅಲ್ಲ, ಅಣ್ಣನ ಕೈ ಬರಹದ ಪಕ್ಕ ಅರಿವು ನನಗಿದೆ ಎಂದು ರಶೀದ್ ತಮ್ಮನೇ ಹೇಳ್ತಿದ್ದಾನೆ ಎಂದು ಊರವರೆಲ್ಲ ಮಾತನಾಡಿಕೊಳ್ಳುತ್ತಿದ್ದುದು ಈಗಲೂ ನೆನಪಿದೆ. ದಿನ ಕಳೆದಂತೆ ಜನರು ಮರೆತರು. ತಮ್ಮ ಕರ್ತವ್ಯವನ್ನು ಪ್ರಭಾವಿಗಳ ಪಾದಕ್ಕೆ ಅಡವಿಟ್ಟಿದ್ದ ಕಾರಣಕ್ಕಿರಬಹುದು ಪ್ರಕರಣ ಆತ್ಮಹತ್ಯೆಯ ಹೆಸರಿನಲ್ಲಿ ಮುಚ್ಚಿ ಹೋದವು. ತನ್ನಲ್ಲಿರುವ ಪ್ರತಿಭೆಗೆ ಮಾಧ್ಯಮ ಕ್ಷೇತ್ರವನ್ನು ಆಯ್ಕೆ ಮಾಡಿ ಮಾರಿಕೊಳ್ಳದ ಪತ್ರಕರ್ತನಾಗಿ ಸತ್ಯದ ಜವಾಬ್ದಾರಿಯನ್ನು ಹೆಗಲಿಗೇರಿಸಿ ಅದನ್ನು ಗುಂಡಿಗೆಯಿಂದ ರಾಜ್ಯದ ಜನತೆಯ ಮುಂದೆ ತೆರೆದಿಟ್ಟ BM ರಶೀದ್ರವರು ಅಂದು ಮಾಡಿದ ವರದಿ ಸತ್ಯ ಎಂದು ಮನವರಿಕೆಯಾಗಲು ಪಡೆದದ್ದು ಬರೋಬ್ಬರಿ 23 ವರ್ಷಗಳು. ಸತ್ಯ ಇಂದಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ ಅಂತ ನಾವು ಆಡುವ ಮಾತಿದೆ ಅಲ್ವಾ, ಅದಕ್ಕೆ ಇದೇ ಉದಾಹರಣೆ. BM ರಶೀದ್ರವರು ನನಗೆ ಯಾಕೆ ಸದಾ ಕಾಡ್ತಿದ್ದಾರೆ ಅಂದರೆ, ನಾನು ಮದ್ರಸ ಕಲಿಯುತ್ತಿದ್ದಾಗ ಉಸ್ತಾದರಿಗೆ ಬುತ್ತಿ ಕೊಂಡೊಯ್ಯುತ್ತಿದ್ದ ನಮಗೆ BM ರಶೀದ್ರವರ ಮನೆಗೆ ಹೋಗುವುದಂದರೆ ಪಂಚಪ್ರಾಣ.
ತಿಂಗಳಿಗೊಂದು ದಿನ ಊರಿನ ಒಬ್ಬೊಬ್ಬರ ಮನೆಯಿಂದ ಮಸೀದಿಯ ಉಸ್ತಾದರಿಗೆ ಊಟ ಕೊಡುವುದಿತ್ತು, ಇಂದಿಗೂ ಇದೆ. BM ರಶೀದ್ರವರ ಅಮ್ಮನ ಪದಾರ್ಥಗಳು ಅಷ್ಟೊಂದು ರುಚಿಕರವಾಗಿತ್ತು, ಸ್ವಾದಿಷ್ಟಕರವಾಗಿತ್ತು. ಉಸ್ತಾದರು ಇಂದು ಇಸ್ಮಾಯಿಲಕ್ಕರ ಔತಚೋರು ಆರಾಯಿಂಗ ಜಂಡಾಲು ಪೋರು. ಅಂದರೆ ಇವತ್ತು ಇಸ್ಮಾಯಿಲ್ರವರ ಮನೆಯ ಊಟ, ಯಾರಾದರೂ ಇಬ್ಬರು ಹೋಗಿ ಎಂದಾಗ ನಾವು ಸ್ನೇಹಿತರು ನಾನು ಹೋಗ್ತೇನೆ, ನಾನು ಹೋಗ್ತೇನೆ ಎಂದು ಜಗಳವಾಡಿದ್ದೂ ಇದೆ. ಅಂದು ತಿಂಗಳ ಯಾವ ದಿನಾಂಕದಂದು ಯಾರ ಮನೆ ಎಂಬ ನೆನಪಿತ್ತು. ಆವಾಗ ನಾನು 9-10 ಪ್ರಾಯದ ಚಿಕ್ಕ ಹುಡುಗ. BM ರಶೀದ್ರವರ ತಾಯಿ ನಮ್ಮನ್ನು ತುಂಬ ಮುದ್ದಾಗಿ ಸತ್ಕರಿಸಿದರು. ಮನದಲ್ಲಿ ಅವರಿಗೊಂದು ವಿಶೇಷ ಸ್ಥಾನವಿತ್ತು. ಆ ತಾಯಿ ತನ್ನ ಮಗನನ್ನು ಕಳೆದುಕೊಂಡು ಜೋರಾಗಿ ಅತ್ತ ದಿನದಿಂದ BM ರಶೀದ್ರವರು ನನ್ನ ಎದೆಯ ಆಳದಲ್ಲಿದ್ದಾರೆ. ಪ್ರತಿಯೊಂದು ಕ್ರೈಮ್ ಪ್ರಕರಣಗಳು ನನ್ನ ಕಣ್ಣೆದುರಿಗೆ ಬಂದಾಗ BM Rasheed ನನ್ನ ಮುಂದೆ ಕೆಲವೊಂದು ಸಲ ಬಂದು ನಿಲ್ಲುತ್ತಾರೆ. ಅದೆಷ್ಟೇ ಪ್ರಭಾವಿಗಳಾದರೂ ಯಾರೂ ಒಂದು ಶಬ್ದವೂ ತೆಗೆಯಲು ಭಯಪಡುತ್ತಿದ್ದ ಕಾಲದಲ್ಲಿ ಸತ್ಯವನ್ನು ನಿರ್ಭೀತಿಯಿಂದ ಸಮಾಜದ ಮುಂದಿಡುವುದೇ ಮಾಧ್ಯಮಗಳ ಜವಾಬ್ದಾರಿ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳಿ ಯಾರ ಪಾದಕ್ಕೂ ಶರಣಾಗದ ಆ ವರದಿಗಾರಿಕೆ ನನ್ನನ್ನು ಮಾಧ್ಯಮದತ್ತ ಸೆಳೆಯಲು ಒಂದು ಕಾರಣವಾಗಿದೆ.